ಮುಖ್ಯಮಂತ್ರಿಗಳು ಪತ್ರಿಕಾಗೋಷ್ಠಿ ಮಾಡಿ ಹಸಿ ಸುಳ್ಳನ್ನು ಹೇಳುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. 2025-26ಕ್ಕೆ Karnataka ಕ್ಕೆ ಒಟ್ಟು ಎಥೆನಾಲ್ ಅಲೋಕೇಶನ್ ಆಗಿರೋದು 116.31 ಕೋಟಿ ಲೀಟರ್. ಅವ್ರು ಎಷ್ಟು ಹೇಳಿದ್ರು? 27 ಅಂತ ಹೇಳಿದ್ರು. 27 ಆಗಿರೋದು ಜಾರ್ಖಂಡಕ್ಕೆ. ಸೊ ನಾವು ಒಟ್ಟು 116.31 ಲೀಟರ್ ಎಥೆನಾಲ್ ಅನ್ನ Karnataka ಅಲಾಟ್ ಆಗಿ ಮಾಡಿದ್ದೇವೆ. ಅದರಲ್ಲಿ 80 ಕೋಟಿ ಕೋಟಿ ಲೀಟರ್ಗಿಂತ ಹೆಚ್ಚು ಅದು ಕಬ್ಬು ಮತ್ತು ಕಬ್ಬು ರಿಲೇಟೆಡ್ ಇದೆ. ಎರಡನೇದ್ದು, ನಾವು ಈಗಾಗಲೇ ನಾನು ಹೇಳಿದಂತೆ Karnataka ದ ಎವರೇಜ್ ಈಲ್ಡ್ ಸಾಮಾನ್ಯವಾಗಿ ಹೋದ ಸರ್ತಿ ಬಂದಿರೋದು 10.5 ಇದೆ. 10.5 ಪ್ರಕಾರ ನಮ್ಮ FRP 3636 ಆಗ್ತದೆ. ಇದರಲ್ಲಿ ರೈತರು ಬೇಡಿಕೆ ಇಟ್ಟಿರುವಂಥದ್ದು ಏನು ಅಂತಂದ್ರೆ, ನಮಗೆ 3500 ಮಿನಿಮಮ್ ನೀವು ಕೊಡಬೇಕು ಅಂತ. ಅದರಲ್ಲಿ ಟ್ರಾನ್ಸ್ಪೋರ್ಟೇಷನ್ ಮತ್ತು ಕಟಾವುದ್ದು ಅನ್ನೋದು ಒಂದು ಆರೋಪ ಇದೆ. ಇದನ್ನು ರಾಜ್ಯ ಸರ್ಕಾರ ಕೂತು ಬಗೆಹರಿಸಿ, ಅಗತ್ಯ ಇದ್ರೆ ಯಾವ ರೀತಿ ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಸ್ಟೇಟ್ ಅಡ್ವೈಸರಿ ಪ್ರೈಸ್ ಅಂತ ಮಾಡಿದ್ದಾವೆ, ಹಿಂದೆ ಒಂದೆರಡು ಬಾರಿ ರಾಜ್ಯ ಸರ್ಕಾರ ಒಂದಿಷ್ಟು ಕಾಂಟ್ರಿಬ್ಯೂಷನ್ ಮಾಡಿದೆ. ಆ ರೀತಿ ಮಾಡಿ ಸಮಸ್ಯೆ ಪರಿಹಾರ ಮಾಡೋದು ಬಿಟ್ಟು ಪುನಃ ಇವರು 9.5 ದಿಂದ ಹಿಡ್ಕೊಂಡು 10.5 ವರೆಗೆ 329 ಅಂದ್ರೆ 3290 ಇದೆ. 10.25 ಅಂಡ್ ಅಬೌವ್ ಏನಿದೆ 3555 ಪ್ಲಸ್ 0.1% ಅಡಿಷನಲ್ ಏನ್ ಬರ್ತದೆ ಅದಕ್ಕೆ 3 ರೂಪಾಯಿ 43 ಪೈಸಾ ಆಡ್ ಆಗ್ತಾ ಹೋಗ್ತದೆ. ಸೊ ಹಾಗಾಗಿ Karnataka ದಲ್ಲಿ ಎವರೇಜ್ ರಿಕವರಿ ರೇಟ್ ಇರುವಂತದ್ದು 10.5 ಇರೋದ್ರಿಂದ 3636 ರೂಪಾಯಿ ಆಗ್ತದೆ. ಈ 3636ಕ್ಕೆ ಸ್ಟೇಟ್ ಅಡ್ವೈಸರಿ ಪ್ರೈಸು ಇತ್ಯಾದಿ ಏನಾದರೂ ಕೊಟ್ಟು ಅಥವಾ ಸ್ಟೇಟ್ನಿಂದ ಏನಾದರೂ ಕಾಂಟ್ರಿಬ್ಯೂಟ್ ಮಾಡಿ ರೈತರ ಸಮಸ್ಯೆ ಬಗೆಹರಿಸ್ರಿ ಮೊದಲ. ಯಥಾ ಪ್ರಕಾರವಾಗಿ ಕೇಂದ್ರದ ಮೇಲೆ ಆರೋಪ ಮಾಡುವಂಥದ್ದು ಮತ್ತು ಇವ್ರ ಕೆಲಸ. ನೀವು ನಾಚಿಕ್ ಬರೋದಿಲ್ಲ ನಿಮ್ಗೆ. ಈ ಮೊದಲು ಅರ್ಧ ಗಂಟೆ ಹಿಂದೆ ಪತ್ರಿಕಾಗೋಷ್ಠಿ ಮಾಡಿದಾಗ ನಾನು ಬಹಳ ಸರಳವಾಗಿ ಅವರಿಗೆ ನಮ್ಮ ಸಲಹೆಯನ್ನ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಕೊಡುವುದನ್ನು ಮಾಡಿದ್ದೇನೆ. ರಾಜಕಾರಣ ಮಾಡಬೇಡ್ರಿ, ಮಾತುಕತೆ ಮಾಡಿ ಮುಗಿಸ್ರಿ ಅಂತ. ಈಗ ನೀವು ಆರೋಪ ಮಾಡ್ತಾ ಇರೋದ್ರಿಂದ ನಾನು ನಿಮ್ಗೆ ವಾಪಸ್ ಹೇಳ್ತಾ ಇದ್ದೇನೆ, ಮುಖ್ಯಮಂತ್ರಿಗಳೇ, ನೀವು ಈ ಚಿಲ್ಲರ ರಾಜಕಾರಣವನ್ನ ಬಿಡ್ರಿ. ಎರಡು ಸರ್ತಿ ಮುಖ್ಯಮಂತ್ರಿ ಆಗಿರಿ ನೀವೀಗ. ನೀವು ಈ ಚಿಲ್ಲರೆ ಆರೋಪವನ್ನು ಬಿಟ್ಟು ಕೇಂದ್ರ ಸರ್ಕಾರ ತನ್ನ ಕರ್ತವ್ಯವನ್ನ ಸಂಪೂರ್ಣವಾಗಿ ನಿರ್ವಹಿಸಿದೆ, ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿ ನಿರ್ವಹಿಸಲಿಕ್ಕೆ ಮೊದಲು. ನಿನ್ನೆ ಬಾಗಲಕೋಟೆಗೆ ಹೋಗಿರಿ ನೀವು, ಯಾಕೊಂದು 10-20 ಜನ ರೈತರ ಮುಖಂಡರನ್ನು ಕರೆದು ನೀವು ಮಾತುಕತೆ ಮಾಡ್ಲಿಲ್ಲ ಅಂದ್ರೆ ಧೈರ್ಯ ಇಲ್ಲ ಅವ್ರ ಹತ್ರ ಹೋಗ್ಲಿಕ್ಕೆ. ಇವತ್ತು ಶಿವಾನಂದ ಪಾಟೀಲ್ ಅವ್ರಿಗೂ ಹೋಗ್ಬೇಡ ಅಂತ ಹೇಳಿದಾರೆ. ಯಾಕೆ ಅವ್ರು ಹೋಗ್ಬೇಡ ಅಂತ ಹೇಳಿದ್ದಾರೆ? ಕಾರಣ ಏನು ಅಂತಂದ್ರೆ ರೈತರ ಜೊತೆಗೆ ಮಾತನಾಡುವ ತಾಕತ್ತಿಲ್ಲ ಇವರಿಗೆ. ರೈತರು ರಸ್ತೆಯಲ್ಲಿ ಕೂತಾರ, ನೀವು ರಾಜಕಾರಣ ಮಾಡ್ತೀರಿ. ಮೊದಲು ರೈತರ ಬೇಡಿಕೆ ಏನಿದೆ ಅನ್ನೋದನ್ನ ಅವ್ರ ಜೊತೆ ಸಹಾನುಭೂತಿಯಿಂದ ನೀವು ಸ್ವತಃ ಮಾತಾಡ್ರಿ ಮುಖ್ಯಮಂತ್ರಿಗಳೇ. ಮಾತುಕತೆಯನ್ನ ಮಾಡಿ ಅದನ್ನ ಮಾಡೋದು ಬಿಟ್ಟು ಪ್ರಧಾನಮಂತ್ರಿಗೆ ಪತ್ರ ಬರೀತಾರೆ. ಎದಕ್ಕೆ ಬರೀತಾರೆ ಪ್ರಧಾನಮಂತ್ರಿಗೆ ಪತ್ರ? ನಿಮ್ ಕರ್ತವ್ಯ ನಿರ್ವಹಿಸಿದಾರ ನೀವು?
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲೇಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, ಮಂಟೂರ್ road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ.